ಹಾಯ್ ಎಲ್ಲ ಎಲ್ರಿಗೂ ಸ್ವಾಗತ ಸುಸ್ವಾಗತ. Ninna Jothe Nanna Kothe ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕನ್ ಬಿಟ್ಟು ನಾಲ್ಕು ಪ್ರೆಸ್ ಮಾಡೋದನ್ನ ಮರಿಬೇಡಿ. ಈ ಕಡೆ ಅಜಿತ್ ಸಿಟ್ಟಾಗಿ ಬರ್ತಾನೆ ಸ್ಟೇಷನ್ ಇಂದ. ಬಿಡುದಿಲ್ಲ ಮಾತ್ರ ಈ ವಂಶಿನ. ಏನಂತ ತಿಳ್ಕೊಂಡಿದ್ದಾನೆ ಅವನು? ಈ ಮನೆಯಿಂದ ಹೋದ್ರೆ ಸರಿ. ಹೇಳಿ ಸತ್ಯಣ್ಣ, ನಿಮ್ ಫ್ರೆಂಡ್ಗೆ ಎಲ್ಲ ನಿಜ ಬಣ್ಣ ಬಯಲಾಗಿದೆ. ಅದಕ್ಕೆ ಸತ್ಯಣ್ಣ ಅಂತಾನೆ, ಪ್ಲೀಸ್ ಕಣೋ ಅಜಿತ, ಬಹಳ ಒಳ್ಳೆ ಹುಡ್ಗ ಕಣೋ ಅವನು, ಅವನು ಒಂದು ಅಣುವಷ್ಟು ಕೂಡ ನೀನ್ ತಪ್ಪಿಡಿಯಕ್ಕಾಗೋದಿಲ್ಲ ಅಲ್ಲಿ. ಪ್ಲೀಸ್ ಕಣೋ, ನೀನ್ ಇನ್ಸ್ಪೆಕ್ಟರ್ ಬುದ್ಧಿ ಅವನ ಮೇಲೆ ತೋರ್ಸ್ಬೇಡ ಕಣೋ ಅಜಿತ, ನಾನು ಹೇಳೋದ್ರಿಗೆ ಕೇಳು. ಅದಕ್ಕೆ ಅಜಿತ್, ಇಲ್ಲ ಸತ್ಯಣ್ಣ, ನಾನು ನಿನ್ ಮಾತನ್ನ ಕೇಳ್ತಾ ಕೂರೋದಿಲ್ಲ ಹಾಗಂತ ಮನೆಗೆ ಹೋಗ್ತಾರೆ. ಅಷ್ಟರಲ್ಲಿ ಎಲ್ಲರೂ ಮನೆಯಲ್ಲಿ ಕೇರಂ ಮಾಡ್ತಾ ಇರ್ತಾರೆ, ಸಂಗೀತ ಮನೆಯವರೆಲ್ಲರೂ ಕೂಡ ಆಡ್ಕೊಂಡು ಜೊತೆಗೆ ಈ ಫೈರ್ ಹಾಕ್ಬಿಟ್ಟು ಡ್ಯಾನ್ಸ್ ಮಾಡುವಂತ ಕಾರ್ಯಕ್ರಮ ಇಟ್ಕೊಂಡಿರ್ತಾರೆ. ಎಲ್ಲ ಆಲ್ರೆಡಿ ಶುರು ಮಾಡ್ಕೊಂಡಿರ್ತಾರೆ. ಅದಕ್ಕೆ ನಚಿ ಹೇಳ್ತಾನೆ, ಇಂಥದ್ದೊಂದು ಮಾಡೋಣ ಅಂತ ಹೇಳಿ ಅನ್ಕೊಳ್ತಾ ಇದ್ದೆ ಫೈರ್ ಕ್ಯಾಂಪ್ನ. ಫೈರ್ ಕ್ಯಾಂಪ್ ಮಾಡಿ ಒಳ್ಳೆ ಕೆಲಸ ಮಾಡಿದ್ರೆ, ನನಗೂ ಇತ್ತು ಇದು ಮೈಂಡಲ್ಲಿ, ಬಹಳ ಖುಷಿ ಆಗ್ತಾ ಇದೆ. ಇಲ್ಲಿ ಓಡ್ ಬರ್ತಾನೆ ವಂಶಿ ವಂಶಿ ಅಂತ ಕೂಗ್ಕೊಂಡು ಅಜಿತ ಓಡ್ ಬರ್ತಿದ್ದಾಗೇನೆ ವಂಶಿ ಹೇಳ್ತಾನೆ, ಬನ್ನಿ ಅಜಿತ್ ನಾರಾಯಣ್ ಅವರೇ, ಇನ್ಸ್ಪೆಕ್ಟರ್ ಏನ್ ಇಷ್ಟೊಂದು ಸಿಟ್ ಮಾಡ್ಕೊಂಡ್ ಬರ್ತಿದ್ದೀರಲ್ಲ, ಬರ್ಬೇಕು ಬರ್ಬೇಕು. ಸತ್ಯಣ್ಣ ಹಿಡ್ಕೊಂಡ್ ತಡಿತಾರೆ, ಬೇಡ ಕಣೋ ಬೇಡ ಕಣೋ, ಹೇಳೋದು ಹೇಳಿದ್ ಕೇಳೋ, ಬೇಡ ಕಣೋ, ಬಹಳ ಒಳ್ಳೆ ಹುಡುಗ, ಹಂಗೆಲ್ಲ ಇದ್ ಮಾಡ್ಬೇಡ ಕಣೋ, ನೋವು ಮಾಡ್ಬೇಡ. ಇಲ್ಲಿ ಹಾಲಲ್ಲಿ ಅಷ್ಟರಲ್ಲಿ ವಂಶಿ ಈ ಸತ್ಯನ ಎಷ್ಟು ತಡೆದ್ರು ಕೂಡ, ಸತ್ಯಣ್ಣ ನೀವ್ಯಾಕೆ ತಡಿತೀರಾ, ನೀವು ತಡಿಬೇಡಿ, ನೀವು ನಾನು ಹೇಳಿ ಹೇಳ್ತೀನಿ ನಿಜಾಂಶನ, ಇವತ್ತು ಇವರು ಪ್ರೀತಿನ ಒಪ್ಕೊಳ್ಳಿಲ್ಲ ಅಂತ ಅಂದ್ರೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಏನಂತ ಹೇಳ್ತೀಯ, ನಿನ್ ಮದ್ವೆ ನಿಜ ಅಲ್ಲ ಅಂತ ಹೇಳ್ತೀನಿ ಅಷ್ಟೇ. ಅದನ್ನ ಕೇಳಿಸ್ಕೊಬಿಡ್ತಾಳೆ ಅಪ್ಪು. ಅಪ್ಪು ಕೇಳಿಸ್ಕೊಂಡ್ಬಿಟ್ಟು ಅವ್ರ ಅತ್ತೆಗೆ ಹೇಳ್ತಾಳೆ, ದೇವಯಾನಿ ಅತ್ತೆಗೆ, ಅತ್ತೆ ನನಗೆ ಇವತ್ತು ನಿಜಾಂಶ ಗೊತ್ತಾಯ್ತು, ಅವ್ರಿಬ್ಬರದು ನಿಜವಾದ ಮದ್ವೆ ಅಲ್ಲ ಅತ್ತೆ, ನಾನು ಎಲ್ರ ಮುಂದೆ ಬಯಲು ಮಾಡ್ತೀನಿ. ಅಮ್ಮ ಅಜ್ಜಿ ಬನ್ನಿಲಿ ಬನ್ನಿಲಿ, ನನಗೆ ಇವತ್ತು ನಿಜಾಂಶ ಗೊತ್ತಾಯ್ತು, ಅಜಿತ್ತು ಮತ್ತೆ ಭೂಮಿದು ನಿಜವಾದ ಮದ್ವೆ ಅಲ್ಲ. ಆಗ ಅಂತಿದ್ದಾಗೇನೆ ಈ ಸತ್ಯಣ್ಣ ತಡಿತಾರೆ. ಎಷ್ಟು ತಡೆದ್ರು ಕೂಡ ಈ ಕಡೆ ಅಜಿತ್ತು ಕೂಡ ಸುಮ್ಮನಾಗೋಲ್ಲ, ಮತ್ತೆ ವಂಶನೂ ಕೂಡ ಸುಮ್ಮನಾಗೋಲ್ಲ. ಆದ್ರೆ ಅಪ್ಪು ಹೇಳ್ದಂತ ಮಾತಿಗೆ ಸಂಗೀತಗೆಲ್ಲ ಸಿಟ್ಟು ಬರ್ತದೆ. ಏನು ಅಜಿತ ಹೇಳ್ತಾ ಇರೋದು ನಿಜ ನೀನು, ಬಾರೋ ಇಲ್ಲಿ. ಅದಕ್ಕೆ ಮಧ್ಯೆ ವಂಶಿ ಮಾತಾಡಕ್ ಹೋಗ್ತಾನೆ, ನಾನು ಹೇಳ್ದನ್ ಫಸ್ಟ್ ಕೇಳ್ಕೊಳ್ಳಿ, ನನಗೆ ಅಂದ ತಕ್ಷಣ ಅದನ್ನೇ. ಅದಕ್ಕೆ ಸಂಗೀತ ಹೇಳ್ತಾನೆ, ನಾನು ಅಜಿತನ ಕೇಳ್ತಾ ಇರೋದು. ಅಜಿತ್ ಹೋಗಿದ್ದು ಚಾಮುಂಡೇಶ್ವರಿ ಹತ್ರ ಇರೋಂಥ ಹೂವಿನ ಹಾರ ತಗೊಂಡು, ತಾಯಿ ಇವತ್ತು ನನಗೆ ಸತ್ಯ ಹೇಳುವಂತ ಶಕ್ತಿನ ಕೊಡು ಅಂತ ಹೇಳಿ ಬರ್ತಾರೆ. ಬಂದ್ಬಿಟ್ಟು ಅಜಿತ್ ಮತ್ತೆ ಭೂಮಿ ಇಬ್ರುವೆ ಮಾತಾಡ್ಕೊಳ್ತಾರೆ, ಇನ್ನು ನಾವು ಬಚ್ಚಿಡೋದ್ರಲ್ಲಿ ಅರ್ಥ ಇಲ್ಲ, ಗೊತ್ತಾಗ್ಬಿಟ್ಟಿದೆ ಎಲ್ಲ, ಹೇಳ್ಬಿಡೋಣ ಅಂತ ಹೇಳಿ. ಅಪ್ಪು ಬಂದು ಯಾವಾಗ ಫೋರ್ಸ್ ಮಾಡ್ತಾಳೋ, ಹೇಳಕ್ ಹೇಳಿ ನಿಜನ ಹೇಳಕ್ ಹೇಳಿ ಅಂತ ಅಂದಾಗ ಸಂಗೀತನೂ ಜೋರ್ ಮಾಡ್ತಾರೆ, ಅಜ್ಜಿನೂ ಜೋರ್ ಮಾಡ್ತಾರೆ. ಜೋರ್ ಮಾಡ್ತಿದ್ದಾಗೇನೆ ವಂಶಿ ಬಂದ್ ತಡಿಯೋಕ್ ಹೋದ್ರು ಕೂಡ ವಂಶಿನ ತಡಿಯೋಕ್ ಬಿಡೋದಿಲ್ಲ. ಆನಂತರ ಅಜಿತ್ ಇದ್ದವನು ತಾಳಿ ಕಟ್ಬಿಟ್ಟು ಮತ್ತೆ ಹಾರ ಹಿಡ್ಕೊಂಡು ಹಾರ ಹಾಕಿ ಅವಳ ಜೊತೆಲೂ ಹಾರ ಹಾಕ್ಸ್ಕೊಂಡು, ಭೂಮಿ ನಾನು ನಿಜಕ್ಕೂ ನಿನ್ನನ್ನ ಮನಸಾರೆ ಪ್ರೀತಿಸ್ತಾ ಇದ್ದೀನಿ. ನಾನು ಎಷ್ಟೋ ಬಾರಿ ನಾನು ಅನ್ಕೊಳ್ತಾ ಇದ್ದೆ, ನೀನು ನನ್ನ ಜೊತೆ ಮಾತಾಡ್ತಾ ಇದ್ರೆ, ಜೊತೆಗೆ ನನ್ನನ್ನ ಯಾವಾಗ್ಲೂ ಸಾಹೇಬ್ರೆ ಅಂತ ಹೇಳಿ ಕರಿತಾ ಇದ್ರೆ, ನಾನು ಇವಳಿಗೆ ನಿಜಕ್ಕೂ ಕೂಡ ಇವಳು ಹೃದಯ ಮಂದಿರಕ್ಕೆ ಸಾಹೇಬ ಅಂತ ಹೇಳಿ ನಾನು ಬೀಗ್ತಾ ಇದ್ದೆ. ಭೂಮಿ, ನಿನ್ನ ಆ ಮುದ್ದು ಮುದ್ದು ಮಾತುಗಳನ್ನ ಕೇಳ್ತಾ ಇದ್ರೆ ನಾನು ಎಲ್ಲೋ ಕಳೆದೋಗ್ಬಿಟ್ಟೆ. ನನ್ನ ಮನಸ್ಸಿನಲ್ಲಿರುವಂತ ಮನುಷ್ಯತ್ವ ಈಚೆಗೆ ಬಂದು ನಾನು ನಿನ್ನನ್ನು ಅಗಾಧವಾಗಿ ಪ್ರೀತಿಸೋಕ್ ಶುರು ಮಾಡ್ಬಿಟ್ಟೆ. ನನ್ನನ್ನ ಬಿಟ್ಟು ಹೋಗ್ಬೇಡ ಭೂಮಿ, ನಿನ್ನನ್ನು ಬಿಟ್ಟಿರೋ ಶಕ್ತಿ ನನಗಿಲ್ಲ. ವಟ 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 ಅಂತ ಮಾತಾಡ್ತಾ ಇರ್ತೀಯಲ್ಲ, ಆ ಮಾತನ್ನ ಯಾವತ್ತೂ ನಿಲ್ಲಿಸ್ಬೇಡ ನೀನು. ನನ್ಗೆ ನೀನಂದ್ರೆ ಬಹಳ ಇಷ್ಟ, ನನ್ಗೆ ಅಷ್ಟು ನಿನ್ನ ಮೇಲೆ ಪ್ರೀತಿ ಹೆಚ್ಚಾಯ್ತಾ ಹೋಯ್ತಿ ಹೊರತು ಕಡಿಮೆ ಆಗ್ಲಿಲ್ಲ. ಭೂಮಿ, ಯಾವತ್ತೂ ನೀನು ನನ್ನನ್ನ ಬಿಟ್ಟಿರ್ಬೇಡ. ನಿನ್ನಿಲ್ದೆ ನನ್ನ ಜೀವನ ಶೂನ್ಯ ಭೂಮಿ, ನೀನಿಲ್ದೆ ಬದುಕೋಕ್ಕೂ ನನ್ನ ಕೈಲಾಗೋದಿಲ್ಲ ಅಂತೇಳಿ ಹಾರ ಹಾಕಿ ಅಪ್ಕೊಳ್ತಾನೆ. ಭೂಮಿನೂ ಕೂಡ ಅಪ್ಕೊಳ್ತಾಳೆ ಮನಸಾರೆ. ಅಪ್ಕೊಳ್ತಿದ್ದಾಗೆ ನನ್ನ ಅಚ್ಚಿ ಬಂದ್ಬಿಟ್ಟು, ಓಹೋ ಏನಿವತ್ತಾ ಇನ್ಸ್ಪೆಕ್ಟರ್ ಸಾಹೇಬ್ರು ಸ್ಪೆಷಲ್ ಆಗಿ ಲವ್ ಪ್ರಪೋಸ್ ಮಾಡ್ತಿದ್ರ ಅಂತೂ ಬ್ರೋ, ನೀನ್ ಮದ್ವೆ ಮಾಡೋದ್ರು ನೋಡೋ ಅದೃಷ್ಟ ಸಿಕ್ಕಿರ್ಲಿಲ್ಲ, ಈಗ ಇಬ್ರು ಮದ್ವೆ ಆಗಿರೋದ್ ನೋಡಿ ಖುಷಿ ಆಯ್ತು ಬ್ರೋ ಅಂತಾರೆ. ಅಂದ್ರೆ ವಂಶಿ ಮಾತಾಡಕ್ ಹೋದಾಗ ಸಂಗೀತ, ನನ್ನ ಮಗನ ಬಗ್ಗೆ ಸಂಶಯ ಪಟ್ಟವ್ರು ಯಾರು ಇರಂಗ್ ಕೂಡ್ದು, ಹೊರ್ಟೋಗ್ಬೇಕು ಅಂತ. ಅದಕ್ಕೆ ವಂಶಿ ಹೇಳ್ತಾನೆ, ಆಯ್ತು ಹೋಗ್ತೀನಿ, ಇಷ್ಟು ದಿನ ಪ್ರೀತಿ ತೋರ್ಸಿದ್ದೀರ ನನಗೆ, ನಾನು ಇರೋದಿಲ್ಲ ಅಂತೇಳಿ ಹೊರಡ್ತಾರೆ. ಆಗ ಅಜಿತ, ಬೇಜಾರ್ ಮಾಡ್ಕೋಬೇಡ ವಂಶಿ, ನಾನು ತಪ್ಪಾಗಿ ಭಾವಿಸ್ಬಿಟ್ಟಿದ್ದೆ. ಅದಕ್ಕೆ ವಂಶಿ ಹೇಳ್ತಾನೆ, ಸದ್ಯ ನೀವು ನನ್ನ ಮೇಲೆ ಬೇಜಾರ್ ಮಾಡ್ಕೊಂಡ್ರು ಅಡ್ಡಿ ಇಲ್ಲ ಅಜಿತ್ ಅವ್ರೆ, ಭೂಮಿ ನಿಮ್ಮ ಪ್ರೀತಿ ಒಪ್ಕೊಂಡು ಸಂಸಾರ ಮಾಡೋ ಅಂತಾಗ್ಲಿ ಅಂತ ಹೇಳಿ ಹೇಳ್ತಾರೆ. ಆದ್ರೆ ಇಲ್ಲಿ ಅಪ್ಪನು ಕೂಡ ಬೈತಾಳೆ ಸಂಗೀತ, ಹಿಂಗೇನೆ ಮಾಡೋದು, ಸ್ವಲ್ಪನೂ ಪ್ರಜ್ಞೆ ಇಲ್ವ, ಯಾವಾಗ್ಲೂ ಅನುಮಾನನೇ ಪಡ್ತೀಯಲ್ಲ ಅವ್ರಿಬ್ರ ಮೇಲೆ ಅಂತ ಹೇಳಿ. ಅಂತೂ ಇಂತೂ ಪಾಪ ವಂಶಿ ಎಲ್ಲ ಒಳ್ಳೇದ್ ಮಾಡಿ ಸುಖಾಂತ್ಯ ಮಾಡಿ ಅಜಿತು ಭೂಮಿನ ಒಂದುಗೂಡ್ಸಿ ಸತ್ಯಣ್ಣನಿಗೂ ಹೇಳಿ ತಾನು ಬಂದ ಕೆಲಸ ಎಲ್ಲ ಸುಖದಾಯಕ ಆಯ್ತಲ್ಲ ಸತ್ಯಣ್ಣ, ಇನ್ನೇನು ನಾನು ಹೊರಟ್ಲಾ ಅಂತಾರೆ. ಆಯ್ತಪ್ಪ ಹೋಗಿದ್ ಬಾಪ್ಪ, ಒಳ್ಳೇದಾಗ್ಲಿ. ಅಜಿತ್ ಮತ್ತೆ ಕೇಳ್ತಾನೆ, ಸಾರಿ ವಂಶಿ, ಬೇಸರ ಮಾಡ್ಕೋಬೇಡ ನನ್ನ ಮೇಲೆ, ನಾನು ನಿನ್ ಮೇಲೆ ಬಹಳ ರೇಗಾಡ್ಬಿಟ್ಟೆ ಅಂತ ಅಂದಾಗ ವಂಶಿ, ಬಿಡ್ಲಿ ಬಿಡಿ ಪರವಾಗಿಲ್ಲ, ನಾನು ಅದಕ್ಕೆಲ್ಲ ನಾನು ಬೇಸರ ಮಾಡ್ಕೊಳ್ಳೋದಿಲ್ಲ, thanks, ನಿಮಗ್ thanks ಹೇಳ್ಬೇಕು, ಯಾಕೆಂದ್ರೆ ಭೂಮಿ ಹತ್ರ ನೀವು ಒಂದು ಲವ್ ಪ್ರಪೋಸ್ ಮಾಡ್ಬಿಟ್ರಲ್ಲ, ನೀವು ಧೈರ್ಯವಾಗಿ ಮಾಡಿ ನಿಮ್ಮ ಜೀವನ ಶುರು ಮಾಡೋಕೆ ಇದೊಂದು ಒಳ್ಳೆ ಅವಕಾಶ ಮಾಡ್ಕೊಟ್ಟಿದ್ದೀರಾ, ಹಾಗಾಗಿ ನಾನ್ ನಿಮಗ್ thanks ಹೇಳ್ಬೇಕು ಅಂತೇಳಿ ವಂಶಿ ಹೇಳ್ತಾನೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.